ಹಲೋ ಮಹನೀಯರೇ, ಮಹಿಳೆಯರೇ, ಬಂಧುಗಳೇ, ವೈದ್ಯರೇ, ಕರ್ನಾಟಕ ರಾಜ್ಯ ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘದ ಮೂವತ್ತು ವರ್ಷಗಳ ಇತಿಹಾಸದಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ವಿಜಯಪುರದಲ್ಲಿ ಸರ್ಕಾರಿ ವೈದ್ಯಾಧಿಕಾರಿಗಳ ರಾಜ್ಯ ಮಟ್ಟದ ಸಮ್ಮೇಳನವನ್ನು ಹಮ್ಮಿಕೊಂಡಿರುವುದು ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲರಿಗೂ ಅತ್ಯಂತ ಸಂತೋಷದಾಯಕ ವಿಷಯವಾಗಿದೆ. ರಾಜ್ಯದ ಯಾವುದೇ ವೈದ್ಯಾಧಿಕಾರಿಗೆ ತೊಂದರೆಯಾದರೆ ಅವರ ಬೆನ್ನಿಗೆ ನಿಂತು ಅದರ ಜೊತೆಗೆ ಸಹಕಾರ ನೀಡಿ ಸಮಸ್ಯೆ ಬಗೆಹರಿಸುವ ಜೊತೆ ಜೊತೆಗೆ ವೈದ್ಯ ಸಂಗಮ, ಐತಿಹಾಸಿಕ ನಾಡಲ್ಲೊಂದು ವೈದ್ಯ ಸಂಗಮ. ತಮಗೆಲ್ಲರಿಗೂ ಕರ್ನಾಟಕ ರಾಜ್ಯ ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘ ಕೇಂದ್ರ ಶಾಖೆ ಮತ್ತು ವಿಜಯಪುರ ಜಿಲ್ಲಾ ಶಾಖೆ ಮತ್ತು ಸಮ್ಮೇಳನ ಆಯೋಜನಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರ ಪರವಾಗಿ ನಿರೂಪಕನಾದ ನಾನು ಶಂಕರ್ ಪ್ರಕಾಶ್, ಮೂವತ್ತೊಂದನೇ ಕರ್ನಾಟಕ ರಾಜ್ಯ ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘದ ರಾಜ್ಯ ಮಟ್ಟದ ಸಮ್ಮೇಳನ ಅನುಭವ ಇಪ್ಪತ್ತೈದಕ್ಕೆ ವೇದಿಕೆಯ ಸಮಾರಂಭಕ್ಕೆ, ಉದ್ಘಾಟನಾ ಸಮಾರಂಭಕ್ಕೆ ಆದರದ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. Very hearty welcome to all of you, dear doctors, and of course from all over the state. ಕಾರ್ಯಕ್ರಮದ ಆರಂಭದಲ್ಲಿ ವೀರೇಶ್ ವಾಲಿ ಮತ್ತು ತಂಡದವರಿಂದ ಪ್ರಾರ್ಥನೆ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ. ನಾದವೇ ಶಿವನೆಂಬರು, ನಾದವೇ ಶಿವನಲ್ಲವಯ್ಯ. ವೇದವೇ ಶಿವನೆಂಬರು, ವೇದವೇ ಶಿವನಲ್ಲವಯ್ಯ. ನಾದವೇ ಶಿವನೆಂಬರು.
ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಶರಣರ ನಾಡಲ್ಲಿ ನಡೆಯುತ್ತಿದ್ದು ಈ ಐತಿಹಾಸಿಕ ಸಮ್ಮೇಳನದಲ್ಲಿ ನಮ್ಮ ಕರೆಗೆ ಓಗೊಟ್ಟು ಬಂದಂತ ಕರ್ನಾಟಕ ರಾಜ್ಯ ಸರ್ಕಾರದ ಅತ್ಯಂತ ಕ್ರಿಯಾಶೀಲ ಅಭಿವೃದ್ಧಿ ಅಧಿಕಾರಿಗಳಾದಂಥ ಸನ್ಮಾನ್ಯ ಶ್ರೀ ಆರೋಗ್ಯ ಮಂತ್ರಿಗಳಾದಂಥ ಶ್ರೀ ದಿನೇಶ್ ಗುಂಡೂರಾವ್ ಅವರಿಗೆ ಹೃತ್ಪೂರ್ವಕ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತೇನೆ. ಇವರಿಗೆ ಗೌರವ ವಂದನಾರ್ಪಣೆ ಡಾಕ್ಟರ್ ವಿವೇಕ್ ಸರ್ ಹಾಗೂ ಡಾಕ್ಟರ್ ಚಂದ್ರಮೋಹನ್ ಸರ್ ಮಾಡಬೇಕಾಗಿ ವಿನಂತಿ.
ಈ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಕರ್ನಾಟಕ ರಾಜ್ಯ ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘ ಬೆಂಗಳೂರಿನ ಸನ್ಮಾನ್ಯ ಶ್ರೀ ವಿವೇಕ್ ದೊರೈ ಅವರಿಂದ ಪ್ರಾಸ್ತಾವಿಕ ನುಡಿಗಳು ಹಾಗೂ ತದನಂತರ ಭಿನ್ನವಂದನೆ ಸಮರ್ಪಣೆ. Ladies and gentlemen, put your hands together and let's welcome Shri Vivek Dorai.
ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವೃಂದ ಮತ್ತು ನೇಮಕಾತಿ ನಿಯಮಕ್ಕೆ ಸೇವಾ ಹಿರಿತನದ ಆಧಾರದ ಮೇಲೆ ತಿದ್ದುಪಡಿ ಪರಿಷ್ಕರಣೆ ಪ್ರಸ್ತಾವನೆಯನ್ನು ಮಾನ್ಯ ಆಯುಕ್ತರಿಂದ ಪ್ರಧಾನ ಪ್ರ- ಮ- ಪ್ರಧಾನ ಕಾರ್ಯದರ್ಶಿ ಸಲ್ಲಿಸಲಾಗಿದ್ದು, ಶೀಘ್ರದಲ್ಲೇ ಪ್ರಕಟಿಸುವಂತೆ ಮನವಿ.
ವೈದ್ಯಾಧಿಕಾರಿಗಳ ಜ್ಯೇಷ್ಠತಾ ಪಟ್ಟಿ ಪರಿಷ್ಕರಣೆ ಪ್ರಸ್ತಾವನೆ ಮಾನ್ಯ ಆಯುಕ್ತರಿಂದ ಮಾನ್ಯ ಪ್ರಧಾನ ಕಾರ್ಯದರ್ಶಿ ಸಲ್ಲಿಸಲಾಗಿದ್ದು, ಶೀಘ್ರದಲ್ಲೇ ಅದನ್ನು ಪ್ರಕಟಿಸುವಂತೆ ಮನವಿ ಸರ್. ಆರೋಗ್ಯ ಭವನಕ್ಕೆ ವೈದ್ಯರ ದಿನಾಚರಣೆ ದಿನದಂದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಆರು ಕೋಟಿ ಅನುದಾನವನ್ನು ನೀಡುವುದಾಗಿ ಘೋಷಿಸಿದ್ದಕ್ಕೆ ರಾಜ್ಯದ ವೈದ್ಯ ವೈದ್ಯರ ಸಮೂಹವು ತಮಗೆ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸುತ್ತದೆ. ಸದರಿ ಅನುದಾನವನ್ನು ಮುಂಬರುವ ಬಜೆಟ್ನಲ್ಲಿ ಸೇರ್ಪಡಿಸಿ ಬಿಡುಗಡೆಗೊಳಿಸಿ ತಮ್ಮ ಸಮ್ಮುಖದಲ್ಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಆರೋಗ್ಯ ಭವನದ ಹೊಸ ಕಟ್ಟಡದ ಶಿಲಾನ್ಯ ಶಿಲಾನ್ಯಾಸವನ್ನು ನೆರವೇರಿಸುವಂತೆ ವಿನಂತಿಸುತ್ತದೆ. ಜಂಟಿ ನಿರ್ದೇಶಕರ ಹುದ್ದೆಗೆ ಈ ಹಿಂದೆ ಇಪ್ಪತ್ತ್ ಮೂರರಲ್ಲಿ ಜುಲೈ ಇಪ್ಪತ್ತ್ ಮೂರರಲ್ಲಿ ಜುಲೈ ಇಪ್ಪತ್ತ್ ಮೂರರಲ್ಲಿ ಎರಡ್ ಸಾವಿರದ ಹನ್ನೆರಡು ಜ್ಯೇಷ್ಠ ಪಟ್ಟಿ ಅನುಸಾರವಾಗಿ ಪದೋನ್ನತಿಯನ್ನು ನೀಡಲಾಗಿತ್ತು. ಆದರೆ ಪ್ರಸ್ತುತ ಹದಿನಾರು ಜಂಟಿ ನಿರ್ದೇಶಕ ಹುದ್ದೆ ಹುದ್ದೆಯಲ್ಲಿ ಕೇವಲ ಒಬ್ಬರು ಜಂಟಿ ನಿರ್ದೇಶಕರ ಹುದ್ದೆಯನ್ನು ಕರ್ತವ್ಯ ನಿರತರಾಗಿದ್ದು, ಉಳಿದ ಹದಿನೈದು ಜಂಟಿ ನಿರ್ದೇಶಕರ ಹುದ್ದೆಯು ಖಾಲಿ ಇರುತ್ತದೆ. ಆದ್ದರಿಂದ ಸದರಿ ಖಾಲಿ ಹುದ್ದೆಗಳನ್ನು ಎರಡ್ ಸಾವಿರದ ಹನ್ನೆರಡರ ಜ್ಯೇಷ್ಠತಾ ಪಟ್ಟಿ ಅನುಸಾರವಾಗಿ ಭರ್ತಿ ಮಾಡುವಂತೆ ಮನವಿ. ಮುಂದುವರೆದು ಪ್ರಸ್ತುತ ಆರು ಸ ಆರು ಅಪರ ನಿರ್ದೇಶಕರ ಹುದ್ದೆಗಳಲ್ಲಿ ಎರಡು ಅಪರ ನಿರ್ದೇಶಕರ ಹುದ್ದೆಗಳು ಕರ್ತವ್ಯ ನಿರ್ವಹಿಸುತ್ತಿದ್ದು, ನಾಲ್ಕು ಹುದ್ದೆಗಳು ಪದೋನ್ನತಿ ನೀಡದೆ ಖಾಲಿ ಇದ್ದು, ಸದರಿ ಹುದ್ದೆಯನ್ನು ಆದ್ಯತೆ ಮೇರೆಗೆ ಭರ್ತಿ ಮಾಡುವಂತೆ ಮನವಿ. ವೈದ್ಯಾಧಿಕಾರಿಗಳನ್ನು ವರ್ಗಾವಣೆ ಕಾಯ್ದೆ ಎರಡ್ ಸಾವಿರದ ಹನ್ನೊಂದರ ಪ್ರಕಾರ ಕೌನ್ಸಿಲಿಂಗ್ ಮುಖಾಂತರ ಎಲ್ಲ ವರ್ಗಾವಣೆಯನ್ನು ಮಾಡುವಂತೆ ಮನವಿ. ವೈದ್ಯಕೀಯ ಕಾಲೇಜುಗಳಿಗೆ ಹೊಂದಿಕೊಂಡಿರುವ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಜಿಲ್ಲಾಸ್ಪತ್ರೆಗಳಿರುವ ಎನ್ಕೌಂಟರ್ ಪರಿಸರ ಹುದ್ದೆಗಳನ್ನು ಗುರುತಿಸಿ ಆ ಹುದ್ದೆಗಳನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲೇ ಮುಂದುವರಿಸುವುದು ಹಾಗೂ ಆ ಹುದ್ದೆಗಳಿಗೆ ಕೌನ್ಸಿಲಿಂಗ್ ಮುಖಾಂತರ ವರ್ಗಾವಣೆ ಮಾಡಿ ಭರ್ತಿ ಮಾಡುವುದು ಮತ್ತು ಆ ಹಿಂದಿನಂತೆ ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಆರ್ಎಂ, ಒಪಿಡಿ ಸರ್ಜನ್, ಆಡಳಿತಾತ್ಮಕ ವೈದ್ಯಾಧಿಕಾರಿಗಳಿಗೆ ಜಿಲ್ಲಾ ಆಸ್ಪತ್ರೆಯ ಮೇಲ್ದರ್ಜೆಯ ಆಸ್ಪತ್ರೆಗಳ ಆಡಳಿತಾತ್ಮಕ ಅಧಿಕಾರ ಹಾಗೂ ಎಲ್ಲ ಜವಾಬ್ದಾರಿಗಳನ್ನು ಆರೋಗ್ಯ ಇಲಾಖೆಯ ಹಾಲಿ ಕರ್ತವ್ಯ ನಿರ್ವಹಿಸುತ್ತಿರುವ ವೈದ್ಯಾಧಿಕಾರಿಗಳಿಗೆ ನೀಡುವಂತೆ ಮನವಿ. ವೈದ್ಯಾಧಿಕಾರಿಗಳಿಗೆ ಗುತ್ತಿಗೆ ಆಧಾರದಲ್ಲಿ ಸೇವೆ ಸಲ್ಲಿಸಿದ ಸೇವೆಯನ್ನು ವೇತನ, ಪಿಂಚಣಿ ಇತ್ಯಾದಿ ಪರಿಗಣಿಸುವಂತೆ ಇತ್ಯಾದಿಗಳಿಗೆ ಪರಿಗಣಿಸುವಂತೆ ಮನವಿ. ತಾಲೂಕು ಆಸ್ಪತ್ರೆ ಮತ್ತು ಜಿಲ್ಲಾ ಆಸ್ಪತ್ರೆಗಳಿಗೆ ತಜ್ಞ ವೈದ್ಯರು ಮತ್ತು ಅಪಘಾತ ವಿಭಾಗದ ಸಿಎಂ ಹುದ್ದೆಗಳನ್ನು ಅವ-, ಅವಶ್ಯಕತೆಗೆ ಅನುಗುಣವಾಗಿ ಐಪಿಎಚ್ಎಸ್ ಮಾದರಿಯಲ್ಲಿ ಸೃಜಿಸುವಂತೆ ಮನವಿ. ದೀರ್ಘಾವಧಿ ರಜೆಗಳಲ್ಲಿ ವಿಶೇಷ ಭತ್ಯೆಯನ್ನು ಪರಿಗಣಿಸುವಂತೆ ಮನವಿ. ರಾಜ್ಯದಲ್ಲಿ ಅತ್ಯುತ್ತಮ ಜನಪರ ಸೇವೆಯನ್ನು ಸಾರ್ವಜನಿಕರಿಗೆ ನೀಡಿ ಪ್ರಶಂಸೆಗೆ ಪಾತ್ರ ಪಾತ್ರರಾಗಿರುವಂತಹ ತಾವು ಮತ್ತು ತಮ್ಮ ಸರ್ಕಾರದ ಈ ಮೇಲ್ಕಂಡ ನ್ಯಾಯಯುತವಾದ ಬೇಡಿಕೆಗಳನ್ನು ಅತಿ ಶೀಘ್ರದಲ್ಲಿ ಈಡೇರಿಸುತ್ತೀರಿ ಎಂಬ ಆಶಾಭಾವದೊಂದಿಗೆ ಸುಮಾರು ಆರು ಸಾವಿರ ವೈದ್ಯರ ಪರವಾಗಿ ರಾಜ್ಯ ಕರ್ನಾಟಕ ರಾಜ್ಯ ಸರ್ಕಾರಿ ವೈದ್ಯಾಧಿಕಾರಿ ಸಂಘವು ಈ ಮೂಲಕ ಭಿನ್ನಮತಗಳನ್ನು ತಮ್ಮ ಅವಗಮನೆಗೆ ಘೋಷಿಸುತ್ತದೆ. ಈ ಬೇಡಿಕೆ ಸರ್ಕಾರವು ಈಡೇರಿಸುತ್ತದೆ ಎಂಬ ಭರವಸೆಯೊಂದಿಗೆ ಮತ್ತೊಮ್ಮೆ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೂ ಸನ್ಮಾನ್ಯ ಆರೋಗ್ಯ ಸಚಿವರಲ್ಲಿ ವಿನಂತಿಸಿಕೊಳ್ಳುತ್ತಾ, ನನಗೆ ಸಂಘದ ಪರವಾಗಿ ಮಾತನಾಡಲು ಅವಕಾಶ ಕಲ್ಪಿಸಿದ ಎಲ್ಲ ವೈದ್ಯ ಮಿತ್ರಗಳಿಗೆ ಕೃತಜ್ಞತೆಗಳು ಮತ್ತು ಮೂವತ್ತೊಂದನೇ ರಾಜ್ಯ ಮಟ್ಟದ ವೈದ್ಯಾಧಿಕಾರಿ ಸಮ್ಮೇಳನದಲ್ಲಿ ಸಮಾರಂಭದಲ್ಲಿ ತಮ್ಮೆಲ್ಲರನ್ನು ಹೆಚ್ಚಿಗೆ ಸಮಯ ಭಾಗವಹಿಸಿದ್ದಕ್ಕೆ ತಮ್ಮೆಲ್ಲರಿಗೂ ನನ್ನ ನಮನಗಳು. ಜೈ ಕರ್ನಾಟಕ, ಜೈ ಕೆ ಜಿ ಎಂ ಎ, ಶ್ರೀ ಬಸವೇಶ್ವರ ಮಹಾರಾಜ್ ಕಿ ಜೈ.
ಮಾನ್ಯ ಆರೋಗ್ಯ ಸಚಿವರಿಗೆ ಇದೀಗ ಈ ಭಿನ್ನವಿತ್ತಳೆಯನ್ನ ಸಮರ್ಪಿಸುತ್ತಿದ್ದಾರೆ. ವಿಶೇಷವಾಗಿ ಎಲ್ಲ ವೈದ್ಯಾಧಿಕಾರಿಗಳ ಮನದಾಳದ ಇಂಗಿತವನ್ನ ಈ ಭಿನ್ನಮತ್ತಳೆ ಒಳಗೊಂಡಿದೆ. ಇದನ್ನ ಇದೀಗ ಸಚಿವರು ಹಾಗೂ ಗಣ್ಯರು ತರಲಾಗಿದೆ. ಇದರ ಪ್ರಧಾನ ಸಂಪಾದಕರಾಗಿ doctor Shankaralinga Timmapur, doctor S M Timmapur, ಹಿರಿಯ ವೈದ್ಯಾಧಿಕಾರಿಗಳು, ಜಿಲ್ಲಾ ಆಸ್ಪತ್ರೆ ವಿಜಯಪುರ ಮತ್ತು ಡಾಕ್ಟರ್ ವಿಜಯ್ ಕುಮಾರ್ ಕಟಕಧೋಂಡ, ಹಿರಿಯ ವೈದ್ಯಾಧಿಕಾರಿಗಳು, ಸಮುದಾಯ ಆರೋಗ್ಯ ಕೇಂದ್ರ ಕಾಳಗಿ, ವಿಜಯಪುರ ಜಿಲ್ಲೆ, ಇವರ ಪ್ರಧಾನ ಸಂಪಾದಕತ್ವದಲ್ಲಿ ಹೊರತರಲಾಗಿದೆ. ಇದನ್ನ ಗೌರವಾನ್ವಿತ ಸಚಿವರಾದ ಶ್ರೀ ಎಂ ಬಿ ಪಾಟೀಲ್ ಹಾಗೂ ಗಣ್ಯರು ಬಿಡುಗಡೆಗೊಳಿಸಬೇಕಾಗಿ ವಿನಂತಿ. ಈ ಸಂದರ್ಭದಲ್ಲಿ ಪ್ರಧಾನ ಸಂಪಾದಕರು ಸಹ ಹಾಜರಿರಬೇಕು. ವಿಶೇಷವಾಗಿ ಹಲವು ಅರ್ಥಪೂರ್ಣ ಆರ್ಟಿಕಲ್ಸ್ ಇದರ ಅವಿಭಾಜ್ಯ ಅಂಗ, ಜೊತೆಗೆ ಗಣ್ಯರ ಶುಭ ಸಂದೇಶಗಳು ಸಹ ಈ ಸ್ಮರಣ ಸಂಚಿಕೆಯಲ್ಲಿ ಒಳಗೊಂಡಿದೆ. ಅನುಭವ ಇಪ್ಪತ್ತೈದು ನಿಮಗೆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಅನುಭವ ನೀಡೋದು ಖಂಡಿತ. ಆದ್ರೂ ಯಾಕೋ ಏನೋ ವೈದ್ಯರು ಸುಮ್ಮನೆ ಕುಳಿತಿದ್ದೀರಾ. Please put your hands together. There is no restriction, no COVID restriction for not clapping. So please put your hands together. ಧನ್ಯವಾದಗಳು. ಕೈಗಾರಿಕೆಗಳನ್ನು ಸ್ಥಾಪಿಸೋದು ಜೊತೆಗೆ ಮೂಲ ಸೌಲಭ್ಯವನ್ನು ಅಭಿವೃದ್ಧಿಪಡಿಸುವಂತಹ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿದ್ದಾರೆ. ಇವೆಲ್ಲದಕ್ಕೆ ಅತ್ಯಂತ ಕ್ರೌನಿಂಗ್ ಗ್ಲೋರಿ ಅಂದರೆ ಇತ್ತೀಚೆಗೆ ನಡೆದಂತಹ Invest Karnataka, the Global Investors Meet two thousand twenty five ನ ಯಶಸ್ಸು. With your huge round of applause ಸ್ವಾಗತಿಸಿ ಡಾಕ್ಟರ್ ಎಂ ಬಿ ಪಾಟೀಲ್ ಅವರ ಮಾತುಗಳಿಗೆ. ಎಸ್ ಬೇಕು. ಬಂಧುಗಳೇ ಗಮನಿಸಿ, ಡಾಕ್ಟರ್ ದೇಸಾಯಿ ಅವರು ಸಾಮಾನ್ಯ ಕರ್ತವ್ಯಾಧಿಕಾರಿಯಾಗಿ ತಮ್ಮ ಇನ್ನಿಂಗ್ಸ್ ಅನ್ನ ಆರಂಭಿಸಿದ್ರು. ಆನಂತರ ತಾಲೂಕು ಆರೋಗ್ಯ ಅಧಿಕಾರ ಜೊತೆಗೆ ಜಿಲ್ಲಾ ಕಾರ್ಯಕ್ರಮ ಅಧಿಕಾರಿ, ಡಿಸ್ಟ್ರಿಕ್ಟ್ ಸರ್ಜನ್, ಬಿಜಾಪುರದಲ್ಲಿ ವಿಶೇಷವಾಗಿ ಡಿಸ್ಟ್ರಿಕ್ಟ್ ಸರ್ಜನ್ ಆಗಿದ್ದಾಗ ಅವರು ಅತ್ಯಂತ ಉತ್ಕೃಷ್ಟ ಸಾಧನೆಯನ್ನ ಮಾಡಿದ್ದು ನಾವು ಜ್ಞಾಪಕೋಬಹುದು, ಜ್ಞಾಪಕ ಮಾಡ್ಕೋಬಹುದು. ಕಾಯಕಲ್ಪ ಪ್ರಶಸ್ತಿಯನ್ನ ಎರಡು ಬಾರಿ ಪಡೆದಂತಹ ಸಂದರ್ಭ ಅವರು ವೈದ್ಯಾಧಿಕಾರಿಗಳಾಗಿದ್ದಾಗ ಫಿಫ್ಟಿ ಲ್ಯಾಕ್ ಪ್ರೈಸ್ ಅನ್ನ ಅವರಿಗೆ ನೀಡಲಾಯಿತು. Best district hospital in Karnataka ಅಂತ ಎರಡು ಬಾರಿ ಪ್ರಶಸ್ತಿಯನ್ನ ನೀಡಲಾಗಿದೆ. ಪ್ರಸ್ತುತ ಅವರು ಉಪನಿರ್ದೇಶಕರು ಆರೋಗ್ಯ ಸೌಧದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸೊ ಲೇಡೀಸ್ ಅಂಡ್ ಜೆಂಟಲ್ಮನ್, ಎಲ್ಲರ ಪರವಾಗಿ ಡಾಕ್ಟರ್ ಎ ಎನ್ ದೇಸಾಯಿ ಅವರಿಗೆ ವೈದ್ಯರತ್ನ ಪ್ರಶಸ್ತಿಗೆ ಸ್ವೀಕಾರಕ್ಕಾಗಿ ಅವರ ಸಾಧನೆಗೆ ನಾಡಿನ ಸಮಸ್ತ ಜನತೆಯ ಪರವಾಗಿ ಅಭಿನಂದನೆಗಳು. ಕಂಗ್ರ್ಯಾಚುಲೇಷನ್ಸ್. ಧನ್ಯವಾದಗಳು. ಇನ್ನು ರಾಜೇಶ್ ಸುರಗಿಹಳ್ಳಿ, ಡಿಎಚ್ಒ ಹಾವೇರಿ ಅವರು ಸಹ ವೈದ್ಯರತ್ನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಡಾಕ್ಟರ್ ರಾಜೇಶ್ ಅವರು ಸಹ ವಿಶಿಷ್ಟ ಛಾಪನ್ನ ಮೂಡಿಸಿರೋದು ನಾವೆಲ್ಲ ಕಂಡಿದ್ದೇವೆ. ಹಾವೇರಿ ಡಿಎಚ್ಒ ಆಗಿ ಈಗ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಹಲವು ಹತ್ತು ವಿಷಯಗಳಲ್ಲಿ ತಮ್ಮದೇ ಆದ ವಿಶಿಷ್ಟ ಛಾಪನ್ನ ಮೂಡಿಸಿರೋದನ್ನ ನಾವು ಕಂಡಿದ್ದೇವೆ. ಅಂತೆಯೇ ಅವರ ಸಾಧನೆಯನ್ನ ಗುರುತಿಸಿ ಈ ದಿನ ಅವರಿಗೂ ಸಹ ವೈದ್ಯರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗ್ತಾ ಇದೆ. Doctors, without any hesitation, put your hands together. Doctor Rajesh Suragihalli ಅವರಿಗೆ ಅಭಿನಂದನೆಗಳು, ಕಂಗ್ರ್ಯಾಚುಲೇಷನ್ಸ್. ಇದರ ನಂತರ ವೈದ್ಯ ವಿಭೂಷಣ ಪ್ರಶಸ್ತಿಯನ್ನ ಐದು ಜನರಿಗೆ ಸಂದಾಯವಾಗಿದೆ. ಆ ಐದು ಜನರನ್ನ ಏಕಕಾಲದಲ್ಲಿ ಗೌರವಿಸ್ತಾರೆ ಗಣ್ಯರು. ದಯಮಾಡಿ ವೈದ್ಯ ವಿಭೂಷಣಕ್ಕೆ ಭಾಜನರಾಗಿರುವಂತಹ ಎಲ್ಲ ವೈದ್ಯರು ವೇದಿಕೆಗೆ ಆಗಮಿಸಬೇಕು. ಡಾಕ್ಟರ್ ನಾಗಮೂರ್ತಿ, ಉಪನಿರ್ದೇಶಕರು, ಬಿಬಿಎಂಪಿ ಆರೋಗ್ಯ ಸೌಧ. ಡಾಕ್ಟರ್ ಅರುಣ್ ಕುಮಾರ್ ಪಿವಿ, ವೈದ್ಯಾಧಿಕಾರಿಗಳು, ಮೇಳೆಕೋಟೆ ಪ್ರಾಥಮಿಕ ಆರೋಗ್ಯ ಕೇಂದ್ರ. ಡಾಕ್ಟರ್ ವಿಜಯ್ ಕುಮಾರ್ ಡಿಎಸ್, ಅರವಳಿಕೆ ತಜ್ಞರು, ಸಾರ್ವಜನಿಕ ಆಸ್ಪತ್ರೆ, ಪಿರಿಯಾಪಟ್ಟಣ, ಮೈಸೂರು. ಡಾಕ್ಟರ್ ಎಸ್ ಎಸ್ ನೀಲಗುಂದ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು, ಗದಗ್ ಮತ್ತು ಡಾಕ್ಟರ್ ಸುರೇಂದ್ರ ಬಾಬು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು, ರಾಯಚೂರು. ಐದು ಐದು ವೈದ್ಯ ರತ್ನಕ್ಕೆ ನಾವೆಲ್ಲರೂ ಸಹ ಚಪ್ಪಾಳೆಯನ್ನು ಹೊಡೆದ್ವಿ. ವೈದ್ಯ ವಿಭೂಷಣಕ್ಕೆ five times more, because five of them are being awarded simultaneously. Bengaluru ನಗರ ಬಿಬಿಎಂಪಿಯ ವತಿಯಿಂದ ಡಾಕ್ಟರ್ ನಾಗಮೂರ್ತಿ, ಉಪನಿರ್ದೇಶಕರು, ಬಿಬಿಎಂಪಿ ಆರೋಗ್ಯ ಸೌಧ. ಬೆಂಗಳೂರು ವಿಭಾಗ ಮತ್ತು ಬೆಂಗಳೂರು ಗ್ರಾಮಾಂತರದ ವತಿಯಿಂದ ಡಾಕ್ಟರ್ ಅರುಣ್ ಕುಮಾರ್ ಪಿವಿ, ವೈದ್ಯಾಧಿಕಾರಿಗಳು, ಮೇಳೆಕೋಟೆ ಪ್ರಾಥಮಿಕ ಆರೋಗ್ಯ ಕೇಂದ್ರ.
ಮೈಸೂರು ವಿಭಾಗ ಮೈಸೂರು ಇಂದ ಡಾಕ್ಟರ್ ವಿಜಯ್ ಕುಮಾರ್ ಡಿಎಸ್, ಅರವಳಿಕೆ ತಜ್ಞರು, ಸಾರ್ವಜನಿಕ ಆಸ್ಪತ್ರೆ ಪಿರಿಯಾಪಟ್ಟಣ, ಮೈಸೂರು. ಬೆಳಗಾವಿ ವಿಭಾಗ ಗದಗದಿಂದ ವೈದ್ಯ ವಿಭೂಷಣ ಪ್ರಶಸ್ತಿ ಡಾಕ್ಟರ್ ಎಸ್ ಎಸ್ ನೀಲಗುಂದ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಗದಗ್. ಮತ್ತು ಕಲಬುರಗಿ ವಿಭಾಗದಿಂದ ಡಾಕ್ಟರ್ ಸುರೇಂದ್ರ ಬಾಬು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ರಾಯಚೂರು, ರಾಯಚೂರು ವಿಭಾಗದಿಂದ ರಾಯಚೂರಿಂದ ಆಗಮಿಸಿದ್ದಾರೆ. ಈ ಐದು ಜನರಿಗೆ ಒನ್ಸ್ ಅಗೇನ್ ಹಾರ್ಟಿ ಕಂಗ್ರಾಚುಲೇಷನ್ಸ್. ವೈದ್ಯ ವಿಭೂಷಣರು ಇವರೆಲ್ಲರೂ ಪ್ರಶಸ್ತಿಯನ್ನು ಪಡೆದ ನಂತರ ಜವಾಬ್ದಾರಿ ಹೆಚ್ಚಾಗತ್ತೆ. ಅದನ್ನೆಲ್ಲವನ್ನು ಸಹ ವೈದ್ಯ ವಿಭೂಷಣರು ಅರಿತಿದ್ದಾರೆ. ಇನ್ನು ಹೆಚ್ಚು ಹೆಚ್ಚು ಜನರಿಗೆ ಇವರ ಮೂಲಕ ಸೇವೆ ಸಲ್ಲಲಿ ಅನ್ನೋ ಹಾರೈಕೆ. ಇದರ ನಂತರ ಇನ್ನು ಐದು ಜನರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗತ್ತೆ. ದಯಮಾಡಿ ಅವರೆಲ್ಲರೂ ಸಹ ವೇದಿಕೆ ಹತ್ರ ಇರಬೇಕು. ಈಗಾಗಲೇ ವೇದಿಕೆ ಮೇಲೆ ಡಾಕ್ಟರ್ ಸಿ ಎಂ ತಾಳಿಕೋಟೆ ಅಧ್ಯಕ್ಷರು ವೇದಿಕೆಯಲ್ಲಿದ್ದಾರೆ. ಡಾಕ್ಟರ್ ರಾಘವೇಂದ್ರ ಎಸ್ ಎಂ ಉತ್ತಮ ಕಾರ್ಯದರ್ಶಿ ಅವರು ವೇದಿಕೆಯಲ್ಲಿರಬೇಕು. ಹಾಗೆಯೇ ಉತ್ತಮ ಶಾಖೆ ಪ್ರಶಸ್ತಿ ಕಾರವಾರಕ್ಕೆ ಲಭಿಸಿದೆ. ಕಾರವಾರದ ಅಧ್ಯಕ್ಷರು ವೇದಿಕೆ ಹತ್ರ ಬರಬೇಕು. ಡಾಕ್ಟರ್ ವೀಣಾ, ಮಹಿಳಾ ವೈದ್ಯಾಧಿಕಾರಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಜನವಾಡ, ಬೀದರ್ ಜಿಲ್ಲೆ ಬೀದರ್ ಅವರು ವೇದಿಕೆ ಹತ್ರ ಇರಬೇಕು. ಹಾಗೇನೆ ಅತಿ ಹೆಚ್ಚು ಸದಸ್ಯರನ್ನ ಸಮ್ಮೇಳನಕ್ಕೆ ನೋಂದಾಯಿಸಿದ ಜಿಲ್ಲೆ ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿಯಾಗಿರ್ತಕ್ಕಂಥ ಮೈಸೂರು ಜಿಲ್ಲೆ. ಈ ಜಿಲ್ಲೆಯ ಅಧ್ಯಕ್ಷರು ಸಹ ವೇದಿಕೆ ಹತ್ರ ಇರಬೇಕು. ಮುಂದಿನ ಹಂತದಲ್ಲಿ ಈ ಐದು ಜನರಿಗೆ ಪ್ರಶಸ್ತಿಯನ್ನ ಪುರಸ್ಕಾರ ಮಾಡಲಾಗುತ್ತೆ. ಈ ಐದು ಜನರಿಗೆ ಮುಂಚೆ if you forgotten to clap, please put your hands together now. Doctor Nagamurthy, Doctor Arun Kumar P V, Doctor Vijay Kumar, Doctor S S Neelagunda, Doctor Surendra Babu ಇವರೆಲ್ಲರಿಗೂ ಸಹ ಮತ್ತೊಮ್ಮೆ ಅಭಿನಂದನೆಗಳು. ತಮ್ಮ ಸ್ಥಾನಗಳಿಗೆ ಹಿಂತಿರುಗಬೇಕಾಗಿ ಕೋರಿಕೆ. Please get back to your seats. ಒಬ್ಬರೇ ಬರಬೇಕು ದಯಮಾಡಿ, ಸಮಯದ ಅಭಾವ ಇದೆ. ಒಬ್ಬರು ಬಂದ್ರೆ ಇವರೆಲ್ಲರಿಗೂ ಸಹ ಇದೀಗ ಗಣ್ಯರು ಪ್ರಶಸ್ತಿ ಪುರಸ್ಕಾರವನ್ನ ಮಾಡ್ತಾ ಇದ್ದಾರೆ. ಉತ್ತಮ ಅಧ್ಯಕ್ಷರಿಗೆ ವಿಜಯಪುರ, ಉತ್ತಮ ಕಾರ್ಯದರ್ಶಿ ಪ್ರಶಸ್ತಿ ದಾವಣಗೆರೆಗೆ ಲಭಿಸಿದೆ. ಉತ್ತಮ ಶಾಖೆ ಕಾರವಾರ ಜಿಲ್ಲೆಗೆ ಲಭಿಸಿದೆ. ಯುವ ಪ್ರತಿಭೆ ಬೀದರ್ ಜಿಲ್ಲೆಗೆ ಹಾಗೂ ಮೈಸೂರು ಜಿಲ್ಲೆಯ ಅತಿ ಹೆಚ್ಚು ಸದಸ್ಯರನ್ನ ಸಮ್ಮೇಳನಕ್ಕೆ ನೋಂದಾಯಿಸಿದ ಜಿಲ್ಲೆಯಾಗಿ ಹೆಸರನ್ನ ಪಡೆದಿದೆ. ಈ ರೀತಿ ವಿಶಿಷ್ಟ ಸಾಧನೆಯನ್ನು ಪಡ ಮಾಡಿದಂತಹ ಇವರೆಲ್ಲರಿಗೂ ಸಹ ಮತ್ತೊಮ್ಮೆ ಅಭಿನಂದನೆಗಳು. ಇವರೆಲ್ಲರ ಪರವಾಗಿ, ಆ ಜಿಲ್ಲೆಯ ಪರವಾಗಿ ಇವರು ಪ್ರಶಸ್ತಿಯನ್ನು ಸ್ವೀಕರಿಸ್ತಾ ಇದ್ದಾರೆ. ಪ್ರತಿಯೊಬ್ಬ ಸದಸ್ಯರು ಸಹ, ಪದಾಧಿಕಾರಿಗಳು ಸಹ ಈ ಯಶಸ್ಸಿನ ಹಿಂದೆ ಇದ್ದಾರೆ.
ಸಮಯ ಹಾಗೂ ಸ್ಥಳಾವಕಾಶದ ಅಭಾವದಿಂದ ಅವರೆಲ್ಲರನ್ನೂ ವೇದಿಕೆಗೆ ಕರೆಯಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅದಕ್ಕೆ ಕ್ಷಮೆ ಇರಲಿ. ಮತ್ತೊಮ್ಮೆ ಡಾಕ್ಟರ್ ಸಿ ಎಂ ತಾಳಿಕೋಟೆ ಅಧ್ಯಕ್ಷರು ಉತ್ತಮ ಅಧ್ಯಕ್ಷ ಪ್ರಶಸ್ತಿ, ಡಾಕ್ಟರ್ ರಾಘವೇಂದ್ರ ಎಸ್ ಎಂ ಉತ್ತಮ ಕಾರ್ಯದರ್ಶಿ ಪ್ರಶಸ್ತಿ, ಉತ್ತಮ ಶಾಖೆ ಕಾರವಾರ, ಯುವ ಪ್ರತಿಭೆ ಡಾಕ್ಟರ್ ವೀಣಾ ಮಹಿಳಾ ವೈದ್ಯಾಧಿಕಾರಿಗಳು ಹಾಗೂ ಅತಿ ಹೆಚ್ಚು ಸದಸ್ಯರು ಸಮ್ಮೇಳನಕ್ಕೆ ನೋಂದಾಯಿಸಿದ ಜಿಲ್ಲೆ ಮೈಸೂರು ಜಿಲ್ಲೆ. ಇವರೆಲ್ಲರಿಗೂ ಸಹ ಮತ್ತೊಮ್ಮೆ ನಾಡಿನ ಸಮಸ್ತ ಜನತೆಯ ಪರವಾಗಿ congratulations, all the very best. Details ಅನ್ನು ಆಮೇಲೆ ಹೇಳ್ತೀನಿ, ಈಗ ಬರೀ ಹೆಸರನ್ನ ಮಾತ್ರ ಕರಿತೀನಿ. Doctor Harishwar C, doctor Ayub Ali Khan Joy, doctor Nagesh S N, doctor Ravikumar M, doctor Pushpalatha V, doctor D M Gowda, doctor Parappa K, doctor Bhaskar Nath, doctor Raghavendra Prasad G S, doctor Muralidhar P D ಮತ್ತು ಡಾಕ್ಟರ್ ಚಿಕ್ಕಬೋರೇಗೌಡ ಜಿ ಬಿ. ಇವರೆಲ್ಲರೂ ಸಹ ಮೊದಲ ಬ್ಯಾಚ್ನಲ್ಲಿ ಇವರಿಗೆ ಗೌರವವನ್ನು ಅರ್ಪಿಸಲಾಗುತ್ತೆ. ವೈದ್ಯಶ್ರೀ ಪ್ರಶಸ್ತಿಯನ್ನ ಇದೀಗ ಗಣ್ಯರು ಪ್ರದಾನ ಮಾಡಲಿದ್ದಾರೆ. ಡಾಕ್ಟರ್ ಹರೀಶ್ವರ್ ಸಿ, ಅಂಕಿತಾಧಿಕಾರಿಗಳು, ಬೆಂಗಳೂರು ನಗರ, ಬೆಂಗಳೂರು ನಗರ ಜಿಲ್ಲೆ ಹಾಗೂ ಉಪ ಆಯುಕ್ತರು, ಸ್ಕ್ವಾಡ್ ಪ್ರಭಾರ. ಡಾಕ್ಟರ್ ಆಯೂಬ್ ಅಲಿ ಖಾನ್ ಜಾಯ್, ಕುಷ್ಠರೋಗ ಆಸ್ಪತ್ರೆ, ಬೆಂಗಳೂರು. ಇನ್ನು ಬೆಂಗಳೂರು ಗ್ರಾಮಾಂತರದಿಂದ ಡಾಕ್ಟರ್ ನಾಗೇಶ್ ಎಸ್ ಎನ್, ಅರವಳಿಕೆ ತಜ್ಞರು, ನೆಲಮಂಗಲ ಸಾರ್ವಜನಿಕ ಆಸ್ಪತ್ರೆ. ಚಿಕ್ಕಬಳ್ಳಾಪುರದಿಂದ ಪ್ರತಿಯೊಂದು ಜಿಲ್ಲೆಯಿಂದ ಒಬ್ಬರಂತೆ ಈ ವೈದ್ಯ ಶ್ರೀ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗ್ತಾ ಇದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಡಾಕ್ಟರ್ ರವಿಕುಮಾರ್ ಎಂ, ಮಕ್ಕಳ ತಜ್ಞರು, ಜಿಲ್ಲಾಸ್ಪತ್ರೆ ಚಿಕ್ಕಬಳ್ಳಾಪುರ. ಕೋಲಾರ ಜಿಲ್ಲೆಯಿಂದ doctor Pushpalatha V, E N T ತಜ್ಞರು. ಎಸ್ ಶಿವಮೊಗ್ಗ ಜಿಲ್ಲೆಯಿಂದ ಡಾಕ್ಟರ್ ಪರಪ್ಪ ಕೆ, ಸಾರ್ವಜನಿಕ ಆಸ್ಪತ್ರೆ. ರಾಮನಗರ ಜಿಲ್ಲೆಯಿಂದ ಡಾಕ್ಟರ್ ಭಾಸ್ಕರ್ ನಾಥ್, ಪ್ರಾದೇಶಿಕ ಹಾಗೆ ದೊಡ್ಡ ಮರಲವಾಡಿ. ಚಿತ್ರದುರ್ಗ ಜಿಲ್ಲೆಯಿಂದ ಡಾಕ್ಟರ್ ರಾಘವೇಂದ್ರ ಪ್ರಸಾದ್ ಜಿಎಸ್, ಮಕ್ಕಳ ತಜ್ಞರು ಹಾಗೂ ಪ್ರಭಾರೆ ತಾಲೂಕು ಆರೋಗ್ಯಾಧಿಕಾರಿಗಳು, ಹೊಸದುರ್ಗ. ದಾವಣಗೆರೆ ಜಿಲ್ಲೆಯಿಂದ ಡಾಕ್ಟರ್ ಮುರಳೀಧರ್ ಪಿಡಿ, ಡಿಟಿಒ ಮತ್ತು ಮಂಡ್ಯ ಜಿಲ್ಲೆಯಿಂದ ಡಾಕ್ಟರ್ ಚಿಕ್ಕಬೋರೇಗೌಡ ಜಿಬಿ, ಸರ್ಜನ್, ಮದ್ದೂರು. ಇವರೆಲ್ಲರಿಗೂ ಸಹ ಇದೀಗ ಗಣ್ಯರು ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಇದ್ದಾರೆ. ವೈದ್ಯಶ್ರೀ ಪ್ರಶಸ್ತಿಗೆ ಇವರೆಲ್ಲರೂ ಸಹ ಭಾಜನರಾಗಿದ್ದಾರೆ. ನಾಡಿನ ಸಮಸ್ತ ಜನತೆಯ ಪರವಾಗಿ ಇವರಿಗೆ ಅಭಿನಂದನೆಗಳು, ಕಂಗ್ರ್ಯಾಚುಲೇಷನ್ಸ್. ಮುಂದಿನ ಹತ್ತು ಜನರ ಹೆಸರನ್ನ ಈಗಲೇ ಹೇಳ್ತೀನಿ, ಆ, ಸಮಯದ ಅಭಾವದಿಂದ ಅವರೆಲ್ಲರೂ ವೇದಿಕೆ ಹತ್ರ ಬರಬೇಕು. ಡಾಕ್ಟರ್ ಶ್ರೀಕಾಂತ್ ಹಿರಿಯ, Doctor Dayanand S, Doctor Narasimha Nayak, Doctor Sunita, Doctor Girijamba, Doctor Anand, Doctor Raghu, Doctor Kusuma Magi, Doctor R R Hallikeri ಮತ್ತು ಡಾಕ್ಟರ್ ಶಶಿಕಾಂತ್ ವೆಂಕಟೇಶ್ ವೇದಿಕೆ ಹತ್ರ ಇರಬೇಕಾಗಿ ವಿನಂತಿ. ಈಗ ಇವರೆಲ್ಲರಿಗೂ ಸಹ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. Let's give a round of applause. ಈ ವೈದ್ಯಶ್ರೀ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಇವರೆಲ್ಲರಿಗೂ ಸಹ ಒಳ್ಳೇದಾಗ್ಲಿ ಅನ್ನುವಂತಹ ಹಾರೈಕೆ ಸಂಘದ ವತಿಯಿಂದ ಅಭಿನಂದನೆಗಳು, ಕಂಗ್ರಾಚುಲೇಷನ್ಸ್. ಮಾಧ್ಯಮ ಸ್ನೇಹಿತರು ಹಾಗೂ ಫೋಟೋಗ್ರಾಫರ್ಸ್ ಫೋಟೋ ತೆಗೆದ ನಂತರ ಅವರು ತಮ್ಮ ಸ್ವಸ್ಥಾನಗಳಿಗೆ ಹಿಂತಿರುಗಬೇಕಾಗಿ ವಿನಂತಿ. Request all of you to kindly get back to your seats. ಧನ್ಯವಾದಗಳು. ವೇದಿಕೆ ಶ್ರೀಶಾಂತ್, ಹಿರಿಯ ವೈದ್ಯಾಧಿಕಾರಿಗಳು, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಹಿರಿಕ್ಯಾತನಹಳ್ಳಿ, ಹುಣಸೂರು, ಮೈಸೂರು ಜಿಲ್ಲೆಯಿಂದ ಬಂದಿದ್ದಾರೆ, ಮೈಸೂರು ತಾಲೂಕು. ಚಿಕ್ಕಮಗಳೂರು ಜಿಲ್ಲೆಯಿಂದ ಡಾಕ್ಟರ್ ದಯಾನಂದ್ ಎಸ್, ತಾಲೂಕು ಆರೋಗ್ಯಾಧಿಕಾರಿಗಳು, ಶೃಂಗೇರಿ. ಉಡುಪಿ ಜಿಲ್ಲೆಯಿಂದ ಡಾಕ್ಟರ್ ನರಸಿಂಹ ನಾಯಕ್, ಪಿಎಚ್ಸಿ ಹಿರೇಬೆಟ್ಟು, ಉಡುಪಿ. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಡಾಕ್ಟರ್ ಸುನೀತಾ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಬೋಳಿಯಾರ್, ದಕ್ಷಿಣ ಕನ್ನಡ ಜಿಲ್ಲೆ. ಚಾಮರಾಜನಗರದಿಂದ ಆಗಮಿಸಿದ್ದಾರೆ ಡಾಕ್ಟರ್ ಗಿರಿಜಾಂಬ, ವೈದ್ಯಾಧಿಕಾರಿಗಳು, ಪಣ್ಯದ ಹುಂಡಿ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಚಾಮರಾಜನಗರ ಜಿಲ್ಲೆ. ಕೊಡಗು ಜಿಲ್ಲೆಯಿಂದ ಆಗಮಿಸಿದ್ದಾರೆ ಡಾಕ್ಟರ್ ಆನಂದ್ ಎನ್, ಜಿಲ್ಲಾ ಕುಟುಂಬ ಕಲ್ಯಾಣಾಧಿಕಾರಿಗಳು, ಕೊಡಗು ಜಿಲ್ಲೆ. ಹಾಸನದಿಂದ ಆಗಮಿಸಿದ್ದಾರೆ ಡಾಕ್ಟರ್ ರಘು ಜೆಎನ್, ಮಾನಸಿಕ ರೋಗ ತಜ್ಞರು, ಸಾರ್ವಜನಿಕ ಆಸ್ಪತ್ರೆ, ಹೊಳೆ ನರಸೀಪುರ.
ಓ, ಹಿಂದೆ ಬನ್ನಿ ಅವ್ರೆ, ಹಿಂದೆ ಬನ್ನಿ.
ಬಾಗಲಕೋಟೆಯಿಂದ ಆಗಮಿಸಿದ್ದಾರೆ doctor Kusuma Magi, N V B D C P officer, Bagalkot. ಧಾರವಾಡದಿಂದ ಬಂದಿದ್ದಾರೆ ಡಾಕ್ಟರ್ ಆರ್ ಆರ್ ಹಳ್ಳಿಕೇರಿ, ತಜ್ಞ ವೈದ್ಯರು, ಜಿಲ್ಲಾ ಆಸ್ಪತ್ರೆ, ಧಾರವಾಡ. ಮತ್ತು ಬೆಳಗಾವಿಯಿಂದ ಆಗಮಿಸಿದ್ದಾರೆ doctor Shashikant Venkatesh Munihal. Let's give round of applause to all of them. ಇವರು ಪ್ರಾಂಶುಪಾಲರು, ಡಿಟಿಸಿ ಬೆಳಗಾವಿ, ಡಾಕ್ಟರ್ ಕಾಂತಪ್ಪಿ, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಗೋಕಾಕ್. ಇವರೆಲ್ಲರಿಗೂ ಸಹ ಅಭಿನಂದನೆಗಳು.
ಸ್ವಲ್ಪ ನೀವು ಹಿಂದೆ ಬನ್ನಿ ಇವ್ರೆ. ಓ ಬ್ರದರ್, ನೀವು ಸ್ವಲ್ಪ ಹಿಂದೆ ಬನ್ನಿ. ಫುಲ್ ಮುಂದೆ ಹೋದ್ರೆ ಹೆಂಗೆ? ಉಳಿದವ್ರಿಗೆ ಹಿಂದ್ಗಡೆ ಇರೋರ್ಗಾಗಲ್ಲ.
ಡಾಕ್ಟರ್ ಶಾಂತ್, ನೆಕ್ಸ್ಟ್ ಕರೆ.
ಅವ್ರಿಗೆ ಹೇಳ್ರಿ, ನಿಮ್ಮ ಸಾಮಾನು ನಾನು ಅವ್ರಿಗೆ ಸರ್ ಸಪೋರ್ಟ್ ನನಗೆ ಹೇಳಿ.
ಇವರೆಲ್ಲರಿಗೂ ಸಹ ಮತ್ತೊಮ್ಮೆ ಅಭಿನಂದನೆಗಳು, ಕಂಗ್ರ್ಯಾಚುಲೇಷನ್. ಇನ್ನೊಂದು ಬ್ಯಾಚ್ ಅಷ್ಟೇ ಇರೋದು, ಚಪ್ಪಾಳೆ ಹೊಡೆಯೋದಕ್ಕೆ ಲಾಸ್ಟ್ ಚಾನ್ಸ್ ನೋಡಿ. Sorry for that comment. I know you're all responsible doctors. I am pretty sure without my prompting you will all put your hands together and congratulate your colleagues. ಮುಂದಿನ ಬ್ಯಾಚ್ ನಲ್ಲಿ ಇರ್ತಕ್ಕಂಥ ಎಲ್ಲ ಹೆಸರುಗಳನ್ನ ಕರಿತೀನಿ, ವೇದಿಕೆ ಹತ್ರ ಇರಬೇಕು. Doctor Shanta P, Doctor Channabasayya, Doctor Somashekara Bijjala, Doctor Anil Shegunishi. ವೇದಿಕೆ ಆ ಕಡೆಯಿಂದ ಕಳಿಸ್ಬಿಡಿ ಸರ್. ಅಲ್ಲ, Doctor Annapurna Vastrad, doctor Anil Shegunishi, doctor Ambaraya S Rudravadi, Veeranayaka, doctor Ganesh K, doctor Shankar Nayak, doctor Yashwant, doctor R Abdullah, doctor Sangareddy ಹಾಗೂ ಡಾಕ್ಟರ್ ಹೇಮಂತ್ ಬಿ ಪಿ ಇವರೆಲ್ಲರೂ ಸಹ ಬರಬೇಕಾಗಿ ವಿನಂತಿ. ಏಕಕಾಲದಲ್ಲಿ ಹದಿಮೂರು ಜನರಿಗೂ ಸಹ ಪ್ರಶಸ್ತಿ ಭಾಜನವನ್ನ ಮಾಡಲಾಗುತ್ತೆ. ಮತ್ತೊಮ್ಮೆ ಹೆಸರುಗಳು: ಡಾಕ್ಟರ್ ಶಾಂತಾ ಈಗಾಗಲೇ ಬಂದಿದ್ದಾರೆ, ಡಾಕ್ಟರ್ ಶಾಂತಾ ಪಿ, ಜಿಲ್ಲಾ ಶಸ್ತ್ರಚಿಕಿತ್ಸಕರು ಗೋಕಾಕ್, ಡಾಕ್ಟರ್ ಚನ್ನಬಸಯ್ಯ ವಿರಕ್ತ ಮಠ ಡಿಎಲ್ಒ ಹಾವೇರಿ ಜಿಲ್ಲೆಯಿಂದ, ಗದಗದಿಂದ ಡಾಕ್ಟರ್ ಸೋಮಶೇಖರ ಬಿಜ್ಜಲ, ವಿಜಯಪುರದಿಂದ ಡಾಕ್ಟರ್ ಅನಿಲ್ ಶೆಗುನಿಶಿ, ಉತ್ತರ ಕನ್ನಡದಿಂದ ಡಾಕ್ಟರ್ ಅನ್ನಪೂರ್ಣ ವಸ್ತ್ರದ್, ಕಲಬುರಗಿಯಿಂದ ಡಾಕ್ಟರ್ ಅಂಬರಾಯ ಎಸ್ ರುದ್ರವಾಡಿ, ಉಪನಿರ್ದೇಶಕರು ವಿಭಾಗೀಯ ಸಹ ನಿರ್ದೇಶಕರ ಕಾರ್ಯಾಲಯ, ಕೊಪ್ಪಳದಿಂದ ವೀರನಾಯಕ, ರಾಯಚೂರಿನಿಂದ ಡಾಕ್ಟರ್ ಗಣೇಶ ಕೆ, ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳು ರಾಯಚೂರು, ವಿಜಯನಗರದಿಂದ ಡಾಕ್ಟರ್ ಶಂಕರ್ ನಾಯಕ್, ಸಾರ್ವಜನಿಕ ಆಸ್ಪತ್ರೆ ಹರಪನಹಳ್ಳಿ ತಾಲೂಕು, ಯಾದಗಿರಿಯಿಂದ ಡಾಕ್ಟರ್ ಯಶವಂತ್, ಆಡಳಿತ ವೈದ್ಯಾಧಿಕಾರಿಗಳು ಪ್ರ ಆ ಕೇಂದ್ರ ಮಲ್ಹಾರ ಯಾದಗಿರಿ ಜಿಲ್ಲೆ, ಡಾಕ್ಟರ್ ಆರ್ ಅಬ್ದುಲ್ಲಾ, ಜಿಲ್ಲಾ ವಿಬಿಡಿಸಿ ಅಧಿಕಾರಿಗಳು ಬಳ್ಳಾರಿ, ಬಳ್ಳಾರಿಯಿಂದ, ಬೀದರ್ನಿಂದ ಆಗಮಿಸಿದ್ದಾರೆ ಡಾಕ್ಟರ್ ಸಂಗಾರೆಡ್ಡಿ, ತಾಲೂಕು ಆರೋಗ್ಯಾಧಿಕಾರಿಗಳು ಬೀದರ್ ಮತ್ತು ದಂತ ವೈದ್ಯರ ಪರವಾಗಿ ಡಾಕ್ಟರ್ ಹೇಮಂತ್ ಪಿ, ಮುಖ್ಯ ದಂತ ಆರೋಗ್ಯಾಧಿಕಾರಿ ಕಾಫಾರ್ಡ್ ಸ್ವಾಜಾ ಸಾರ್ವಜನಿಕ ಆಸ್ಪತ್ರೆ ಸಕಲೇಶ್ಪುರ ಹಾಸನ ಜಿಲ್ಲೆಯಿಂದ ಇವರೆಲ್ಲರೂ ಆಗಮಿಸಿದ್ದಾರೆ. ಇವರೆಲ್ಲರಿಗೂ ಸಹ ಮಾನ್ಯ ಸಚಿವರುಗಳು ಅತ್ಯಂತ ಪ್ರೀತಿಯಿಂದ ಹಾಗೂ ಸಂತೋಷದಿಂದ ಪ್ರಶಸ್ತಿ ಪ್ರದಾನ ಮಾಡ್ತಾ ಇರೋದು ಸಹ ಅತ್ಯಂತ ಹರ್ಷದಾಯಕ ವಿಷಯ. Ladies and gentlemen, dear doctors, please put your hands together. This is the final batch for Vaidyashree. ಇವರೆಲ್ಲರಿಗೂ ಸಹ ಅಭಿನಂದನೆಗಳು. ಸರ್ಟಿಫಿಕೇಟ್ ಸಿಗದೆ ಹೋದ್ರೆ ಚಿಂತೆ ಬೇಡ, ಕಾರ್ಯಕ್ರಮದ ನಂತರ ನಿಮಗೆ ಸರ್ಟಿಫಿಕೇಟ್ಸ್ ನೀಡಲಾಗುತ್ತೆ. So not to worry. ಎಲ್ಲ ಗಣ್ಯರಿಗೂ ಸಹ ಮತ್ತೊಮ್ಮೆ ಧನ್ಯವಾದಗಳು. ದಯಮಾಡಿ ಪ್ರಶಸ್ತಿ ಪುರಸ್ಕೃತ ಸರ್ಟಿಫಿಕೇಟ್ ಸಿಗದೆ ಇರೋರು ಡಾಕ್ಟರ್ ಕೃಷ್ಣಪ್ಪ ಅವರಿಂದ ಕಲೆಕ್ಟ್ ಮಾಡ್ಕೋಬಹುದು ಕಾರ್ಯಕ್ರಮದ ನಂತರ. ದಯಮಾಡಿ ಎಲ್ಲ ಪ್ರಶಸ್ತಿ ಪುರಸ್ಕೃತರು ಸಮಯ, please get back to your seats. I think photograph.